ಡಿಪೋದಲ್ಲಿ ಸಿಬ್ಬಂದಿಗೆ ಕಿರುಕುಳ ನೀಡಲಾಗುತ್ತಿದೆ. ಲಕ್ಷ್ಮೇಶ್ವರ ತಾಲೂಕು ಪಂಚಾಯತಿ ಸಭಾಂಗಣದಲ್ಲಿ ಶುಕ್ರವಾರ ಪಂಚ ಗ್ಯಾರಂಟಿ ಯೋಜನೆ ಜನತಾ ದರ್ಶನ ಕಾರ್ಯಕ್ರಮ ಹಮ್ಮಿಕೊಳ್ಳಲಾಗಿತ್ತು. ಶಕ್ತಿಭಾಗ್ಯ ಯೋಜನೆ ಚರ್ಚೆ ವಿಷಯ ಬಂದಾಗ ಸಮಿತಿ ಸದಸ್ಯ ಶಿವರಾಜಗೌಡ ಪಾಟೀಲರು ಲಕ್ಷ್ಮೇಶ್ವರ ಘಟಕದಲ್ಲಿ ಸಿಬ್ಬಂದಿಗೆ ಕಿರುಕುಳ ನೀಡಲಾಗುತ್ತಿದೆ ಎಂದು ಆರೋಪಿಸಿದರು. ಆಗ ಡಿಪೋ ಮ್ಯಾನೇಜರ್ ಸವಿತಾ ಆದಿ ಅವರು, ನಾನು ಯಾವುದೇ ಸಿಬ್ಬಂದಿಗೆ ಕಿರುಕುಳ ನೀಡುತ್ತಿಲ್ಲ, ಯಾರಿಂದಲೂ ಹಣ ಪಡೆಯದೆ ನಿಯತ್ತಿನಿಂದ ನೌಕರಿ ಮಾಡುತ್ತಿದ್ದೇನೆ, ಕಿರುಕುಳ ನೀಡುತ್ತೇನೆ ಅಂದರೆ ಏನ್ರಿ ಅರ್ಥ ಎಂದು ಜೋರು ದನಿಯಲ್ಲಿ ಪ್ರಶ್ನಿಸಿದರು. ಆಗ ಸಮಿತಿ ಸದಸ್ಯ ಮತ್ತು ಅವರ ನಡುವೆ ಮಾತಿನ ಚಕಮಕಿ ನಡೆದು ಇಡೀ ಸಭೆ ಗೊಂದಲದ ಗೂಡಾಯಿತು. ಸಭೆಯಲ್ಲಿದ್ದ ಪಂಚ ಗ್ಯಾರಂಟಿ ಯೋಜನೆ ಜಿಲ್ಲಾಧ್ಯಕ್ಷ ಬಿ.ಬಿ. ಅಸೂಟಿ ಅವರು ಡಿಪೋ ಮ್ಯಾನೇಜರ್ ಉದ್ದೇಶಿಸಿ, ಏನ್ರಿ ನೀವು ಸಮಿತಿ ಸದಸ್ಯರ ಮೇಲೆ ದರ್ಪ ಮಾಡುತ್ತಿದ್ದೀರಾ ಎಂದು ಗುಡುಗು ಹಾಕಿದರಲ್ಲದೆ, ಸಭೆಯಲ್ಲಿದ್ದ ಸಾರಿಗೆ ಇಲಾಖೆ ನಿಯಂತ್ರಣಾಧಿಕಾರಿ ಡಿ ದೇವರಾಜ್ ಅವರಿಗೆ ಡಿಪೋ ಮ್ಯಾನೇಜರ್ಗೆ ನೋಟಿಸ್ ನೀಡುವಂತೆ ಸೂಚಿಸಿದರು. ವರದಿ ನಾಗರಾಜ್ ಹಣಗಿ, Prajadwanilxr.
ನೋಡಿ, ನಾ ಯಾವ್ದು 1 ರೂಪಾಯಿ ತಿನ್ನಂಗಿಲ್ಲ, ಯಾವ್ದು ಕೇರ್ ಮಾಡೋದಿಲ್ಲ.
ನೀವು ತಿಂತೀರಿ ಅಂತ ಹೇಳಕತ್ತಿಲ್ಲ ನಾನು. ಸಿಬ್ಬಂದಿ ಜೊತೆ ವಿಶ್ವಾಸ ಕೆಲಸ ಸಿಬ್ಬಂದಿ
ಕಿರುಕುಳ ಅಂತ ಯಾಕೆ ಐತ್ರಿ ನೀವು? ರೂಲ್ಸ್ ರೆಗ್ಯುಲೇಷನ್ ಪ್ರಕಾರ ಡ್ಯೂಟಿ ಮಾಡಿಸ್ತೀನಿ ನಾನು ಎಲ್ಲರಿಗೆನ.
ಮಾಡಿಸ್ರಿ, ನಾವು
ಕಿರುಕುಳ ಅಂತಂದ್ರೆ, ಕಿರುಕುಳ ಅಂದ್ರೆ ಏನ್ರಿ ಅರ್ಥ?
ನಮಗ ಯಾರು ದುಡಿಯಾಕತ್ತಾರೆ, ಯಾರು ತೋರ್ರಿ ಅವ್ರನ್ನ.
ಬಸ್ ಕೈ ಮಾಡ್ತಾರ, ನಿಲ್ಸಲ್ಲ, ಹಂಗ ಹೋಗ್ತೀರಿ ಅಂತಾರ. ಅವ್ರು ಕರ್ದು ಲೆಫ್ಟ್ ರೈಟ್.
ಒಬ್ಬ ನೀವು ಹೇಳಿ ಅವ್ರಿಗೆ.
ಸಲಹೆ ಎಲ್ಲ ಮಾಡಿ ನಾನು.
ರೀ, ನೀವು ಸಿಬ್ಬಂದಿ ಕೇಳಿ.
ಕಿರುಕುಳ ಅಂತ ಹೇಳಕ್ ನೀವು?
100 ಮಂದಿ ಒಳಗೆ 50 ಮಂದಿ, 50 ಮಂದಿ ತೊಂದ್ರೆ ಇಲ್ಲ ಅಂದ್ರೆ ಮತ್ತೆ 50 ಮಂದಿ ಓವರ್ ಡ್ಯೂಟಿ ಆಕತಿ. ಓವರ್ ಡ್ಯೂಟಿ ಆಕತಿ.
ಸದಸ್ಯರು ಅವರು ಇಲ್ಲಿ ಗ್ಯಾರಂಟಿ ಸಮಿತಿ ಸದಸ್ಯರಾಗಿ ಸಮಸ್ಯೆ ಹೇಳಕ್ ಬಂದ್ರ ನೀವೇನ ದರ್ಪ ಮಾಡ್ತೀರ ಅವ್ರ ಮ್ಯಾಗ? ಏನ್ ನೀವು ಅಧಿಕಾರಿ ಇದ್ರೆ ಹೇಳಿದ್ರೆ ನೀವು ಏನ ಅವಾಜ್ ಮಾಡ್ತೀರ ಅವ್ರಿಗೆ? ಏ, ನೋಟಿಸ್ ಇಶ್ಯೂ ಮಾಡೋದ್ರಪ್ಪ ಮೊದಲ.